ಗೋಸುಂಬೆ ಕುಮಾರಸ್ವಾಮಿ ಅವಿವೇಕಿ ಆರ್ ಅಶೋಕ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ನಾಗಮಂಗಲದ ಗಲಾಟೆಯ ಕದಡಿದ ನೀರಿನಲ್ಲಿ ದೋಸ್ತಿಗಳು ಈಗ ಮೀನು ಹಿಡಿಯುವ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಅವರು ಒಂದು ಸಮುದಾಯವನ್ನ ಗುರಿ ಮಾಡಿಕೊಂಡಿದ್ದಾರೆ. BJP ನಾಯಕರು ನೇರವಾಗಿ ಮುಸ್ಲಿಮರನ್ನ ಗುರಿ ಮಾಡಿ ಆರೋಪ ಹೊರಿಸ್ತಾ ಇದ್ರೆ, JDS ನಾಯಕರು ಪರೋಕ್ಷವಾಗಿ ಮುಸ್ಲಿಮರನ್ನ ಗುರಿ ಮಾಡಿ ಮಾತನಾಡಿದ್ದಾರೆ. ರಾಜ್ಯದ Congress ಸರ್ಕಾರ ಒಂದು ನಿರ್ದಿಷ್ಟ ಸಮುದಾಯವನ್ನ ಓಲೈಕೆ ಮಾಡಿದ್ದಕ್ಕೆ ನಾಗಮಂಗಲದಲ್ಲಿ ಗಲಾಟೆ ಆಗಿದೆ ಅಂತ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಹೇಳಿದ್ದಾರೆ. Congress ಸರ್ಕಾರ ಮುಸ್ಲಿಂ ಮತಾಂಧರನ್ನ ಓಲೈಕೆ ಮಾಡೋದಕ್ಕಾಗಿ ಹಿಂದೂಗಳನ್ನ ಬಲಿ ಕೊಡಲು ಸಿದ್ಧ ಅಂತ ಆರ್ ಅಶೋಕ್ ಹೇಳಿದ್ದಾರೆ. ಮುಸ್ಲಿಮರನ್ನ ಮತಾಂಧರು ಅಂತ ಹೇಳಿ ಇಡೀ ಸಮುದಾಯವನ್ನೇ ದೂಷಿಸುವ ಕೆಲಸ ಮಾಡಿದ್ದಾರೆ. ಆರೋಪಿ ಮುಸ್ಲಿಮರ ಮನೆಗಳಿಗೆ ಬುಲ್ಡೋಸರ್ ನುಗ್ಗಿಸಬೇಕು ಅಂತಾನೂ ಆರ್ ಅಶೋಕ್ ಡಿಮ್ಯಾಂಡ್ ಮಾಡಿದ್ದಾರೆ. ಇನ್ನು ಯತ್ನಾಳ್, ಸಿ ಟಿ ರವಿ, ಮುತಾಲಿಕ್ರಂತಹ ಲೋ ಲೆವೆಲ್ ನಾಲಿಗೆಯವರನ್ನ ಕೇಳೋದೇ ಬೇಡ. ಎಲ್ಲರೂ ಒಂದೇ ಸಮುದಾಯವನ್ನ ಗುರಿ ಮಾಡಿ ಮಾತನಾಡ್ತಿದ್ದಾರೆ. ಮುಸ್ಲಿಂ ಸಮುದಾಯಕ್ಕೆ ಧ್ವನಿ ಇಲ್ಲ ಅಲ್ವಾ? ಅದಕ್ಕೆ ಎಲ್ಲರೂ ಸೇರಿ ಬಾಯಿಗೆ ಬಂದಂತೆ ಮಾತಾಡ್ತಾ ಇದ್ದಾರೆ. ಗೋಧಿ ಮಾಧ್ಯಮಗಳ ಕೋಮುದ್ವೇಷಿಗಳು ಕೂಡ ಮುಸ್ಲಿಮರನ್ನೇ ಗುರಿಯಾಗಿಸಿ ಬೇಕಾಬಿಟ್ಟಿ ಮಾತಾಡ್ತಾ ಇದ್ದಾರೆ. ಇರ್ಲಿ, ನಾವಿಲ್ಲಿ ಎಲ್ಲರ ಮಾತುಗಳ ಬಗ್ಗೆ ಗಮನ ಕೊಡಬೇಕಾಗಿಲ್ಲ. ಆದ್ರೆ ಜವಾಬ್ದಾರಿಯುತ ಸ್ಥಾನದಲ್ಲಿರುವ ಎಚ್ ಡಿ ಕುಮಾರಸ್ವಾಮಿ ಮತ್ತು ವಿಧಾನಸಭೆಯ ವಿಪಕ್ಷ ನಾಯಕನಾಗಿರುವ ಆರ್ ಅಶೋಕ್ ಬಗ್ಗೆ ಮಾತಾಡಬೇಕಾಗಿದೆ. ಯಾಕೆಂದ್ರೆ ಅವರಿಬ್ಬರು ಸಾಂವಿಧಾನಿಕವಾಗಿ ಮಹತ್ವ ಇರುವ ಸ್ಥಾನದಲ್ಲಿ ಇರುವವರು, ಸಂವಿಧಾನದ ಹೆಸರಲ್ಲಿ ಪ್ರಮಾಣ ವಚನ ಸ್ವೀಕರಿಸಿದವರು. ಹಾಗಾಗಿ ಅವರ ನಡೆ ನುಡಿಗಳಲ್ಲಿ ರಾಗದ್ವೇಷಗಳು ಇರಬಾರದು. ಆದರೆ ಇಬ್ಬರು ಕೂಡ ರಾಗದ್ವೇಷದಲ್ಲಿ ನಾಗಮಂಗಲ ಘಟನೆಯನ್ನ ನೋಡ್ತಾ ಇದ್ದಾರೆ. ಹೀಗಾಗಿ ಇವರಿಬ್ಬರು ಆ ಸ್ಥಾನಮಾನದಲ್ಲಿ ಮುಂದುವರಿಯಲು ಯೋಗ್ಯರೇ ಅಲ್ಲ. ಪೂರ್ವಾಗ್ರಹ ಪೀಡಿತರಾಗಿ ಒಂದು ಸಮುದಾಯವನ್ನ ದ್ವೇಷ ಮಾಡುವವರು ಅಧಿಕಾರ ಪೀಠದಲ್ಲಿ ಕೂರ್ಲೇಬಾರದು. ಮುಸ್ಲಿಂ ಸಮುದಾಯದ ಮೇಲೆ ಗೂಬೆ ಕೂರಿಸುವ ಇವರಿಬ್ಬರು ತಮ್ಮ ಸಾಂವಿಧಾನಿಕ ಹುದ್ದೆಗಳನ್ನ ತೊರಿಬೇಕು. ನಿಮ್ಮಂತಹ ಮನಸ್ಥಿತಿಯವರು ಅಂತಹ ಹುದ್ದೆಗಳಲ್ಲಿ ಇರಲೇಬಾರದು. ಕರ್ನಾಟಕದ Congress ಸರ್ಕಾರ ಮುಸ್ಲಿಂ ಸಮುದಾಯವನ್ನ ಓಲೈಸಿದ್ದಕ್ಕೆ ಹೀಗಾಗಿದೆ ಅಂತ ಆರೋಪ ಮಾಡ್ತಿರಲ್ಲ ಕುಮಾರಸ್ವಾಮಿ ಅವರೇ. ಹಾಗಿದ್ರೆ ಸರ್ಕಾರ ಮಾಡಿರುವ ಓಲೈಕೆ ಎಂತಹದ್ದು ಅಂತ ನಿಮ್ಗೆ ಹೇಳ್ಬೋದಾ? ಬರೀ ಓಲೈಕೆ ಎಂಬ ಪದವನ್ನಷ್ಟೇ ನೀವು ತೇಲಿಬಿಟ್ರೆ ಸಾಕ? ಮುಸ್ಲಿಮರ ಓಲೈಕೆ ಅನ್ನೋ ಈ ಪದಪುಂಜ ಏನಿದೆಯೋ ಅದು ಸಂಘ ಪರಿವಾರ ಸೃಷ್ಟಿಸಿರುವ ಒಂದು ಸುಳ್ಳು ಕತೆ. ಸಂಘ ಪರಿವಾರ ಮತ್ತು BJP ಹಲವು ವರ್ಷಗಳಿಂದ ಮಾಡ್ತಾ ಬಂದಿರುವ ಒಂದು ರೆಡಿಮೇಡ್ ಆರೋಪ ಇದು. ಈಗ ಕುಮಾರಸ್ವಾಮಿಯವರು ಕೂಡ ಅವರ ಸ್ಟೈಲ್ನಲ್ಲೇ ಆರೋಪ ಮಾಡಿದ್ದಾರೆ. ಬಹುಶಃ BJP ಸಹವಾಸ ಮಾಡಿದ್ರಿಂದ, ಕಲ್ಲಡ್ಕಕ್ಕೆ ಬಂದು ಭಟ್ರನ್ನ ಭೇಟಿಯಾಗಿ ಹೋಗಿದ್ರಿಂದ ಕುಮಾರಸ್ವಾಮಿ ಅವರಿಗೂ ಕೂಡ ಅದೇ ಸಂಘ ಪರಿವಾರದ ರೋಗ ಅಂಟಿದಂತೆ ಕಾಣ್ತಾ ಇದೆ. ಈ ಸರ್ಕಾರ ಕಳೆದ ಒಂದು ವರ್ಷದಿಂದ ಅಧಿಕಾರದಲ್ಲಿದೆ. ಇಷ್ಟು ಸಮಯದಲ್ಲಿ ಈ ಸರ್ಕಾರ ಮುಸ್ಲಿಮರನ್ನ ಏನು ಓಲೈಕೆ ಮಾಡಿದೆ ಅಂತ ಇದೇ ಕುಮಾರಣ್ಣ ಹೇಳಬೇಕು. ಸಚಿವ ಸಂಪುಟದಲ್ಲಿ ಸರಿಯಾದ ಪಾಲು ಕೊಡಲಿಲ್ಲ. ನಿಗಮ ಮಂಡಳಿಗಳಲ್ಲೂ ಮುಸ್ಲಿಮರಿಗೆ ತಾರತಮ್ಯ ಆಗಿದೆ. ಅನುದಾನ ಹಂಚಿಕೆಯಲ್ಲೂ ಮುಸ್ಲಿಮರಿಗೆ ದ್ರೋಹ ಮಾಡಲಾಗಿದೆ. ಅಲ್ಲದೆ ಈ ನಾಡಿನ ಮುಸ್ಲಿಮರ ಆತಂಕಗಳನ್ನ ದೂರ ಮಾಡುವ ಕೆಲಸ ಆಗ್ತಾ ಇಲ್ಲ. ಹಿಜಾಬ್ ವಿವಾದ ಬಗೆಹರಿದಿಲ್ಲ. ಟು ಬಿ ಮೀಸಲಾತಿಯ ರದ್ದತಿಯ ಆತಂಕವೂ ಇದೆ. ಹೀಗೆ ಈ ಸರ್ಕಾರದಿಂದಲೂ ನಮಗೆ ಅನ್ಯಾಯ ಆಗ್ತಿದೆ ಅಂತ ಮುಸ್ಲಿಮರು ಬೇಸರದಲ್ಲಿದ್ರೆ, ಈ ಕುಮಾರಣ್ಣ ಮಾತ್ರ ಸರ್ಕಾರ ಮುಸ್ಲಿಮರನ್ನ ಓಲೈಕೆ ಮಾಡಿದ್ದಕ್ಕೆ ನಾಗಮಂಗಲ ಗಲಭೆ ಆಗಿದೆ ಅಂತ ಆರೋಪ ಮಾಡ್ತಾ ಇದ್ದಾರೆ. ಹಾಗಿದ್ರೆ ಮುಸ್ಲಿಮರ ಓಲೈಕೆ ಅಂದ್ರೆ ಏನು ಕುಮಾರಣ್ಣ? ಮುಖ್ಯಮಂತ್ರಿಗಳು ಈದ್ ಹಬ್ಬಕ್ಕೆ ಶುಭ ಕೋರಿದ್ರೆ ಅದು ಓಲೈಕೆಯ? ಸಚಿವರು ಇಫ್ತಾರ್ ಮಾಡಿದ್ರೆ ಅದು ಓಲೈಕೆನಾ? ಅಥವಾ ಮುಸ್ಲಿಮರ ನ್ಯಾಯದ ಪರ ಅವರು ಏನಾದರೂ ಹೇಳಿಕೆ ಕೊಟ್ರೆ ಅದುವೇ ಓಲೈಕೆನಾ? ನಿಮ್ಮ ಪ್ರಕಾರ ಇದು ಓಲೈಕೆ ಆದ್ರೆ ನೀವು ಕೂಡ ಈ ಹಿಂದೆ ಮುಸ್ಲಿಮರನ್ನ ತುಂಬಾ ಓಲೈಕೆ ಮಾಡಿದ್ದೀರಲ್ಲ, ನೀವು ಕೂಡ ಇಫ್ತಾರ್ ಮಾಡಿದ್ರಿ ಅಲ್ವಾ, ಮುಸ್ಲಿಮರ ಟೋಪಿ ಹಾಕಿದ್ರಿ, ಅದು ಕೂಡ ಓಲೈಕೆಗಾಗಿ ಮಾಡಿದ್ದ? ನೀವು ಮುಸ್ಲಿಮರ ಕೊಲೆಯಾದಾಗ ಅವರ ಮನೆಗಳಿಗೆ ಹೋಗಿ ಸಾಂತ್ವನ ಹೇಳಿದ್ರಿ, ಅದು ಕೂಡ ಓಲೈಕೆಗಾಗಿ ಮಾಡಿದ್ದ? ನೀವು ಮಂಗಳೂರು ಗೋಲಿಬಾರ್ ವಿಚಾರದಲ್ಲಿ ಸಿಸಿಟಿವಿ ಸಾಕ್ಷ್ಯಗಳನ್ನ ರಿಲೀಸ್ ಮಾಡಿ ಸತ್ಯವನ್ನ ತೆರೆದಿಟ್ರಿ, ಅದು ಕೂಡ ಮುಸ್ಲಿಮರ ಓಲೈಕೆಗಾಗಿ ಮಾಡಿದ್ದ? ಡಿಜೆ ಹಳ್ಳಿ ಕೆಜೆ ಹಳ್ಳಿಯಲ್ಲಿ ಅಮಾಯಕ ಮುಸ್ಲಿಮರ ಬಂಧನ ಮಾಡಲಾಗಿದೆ ಎಂದಿದ್ರಿ, ಅದು ಕೂಡ ನಿಮ್ಮ ಓಲೈಕೆಯ ರಾಜಕೀಯವ? ಅದು ಬಿಡಿ, ನಿಮ್ಮಪ್ಪ ದೇವೇಗೌಡರು ಮುಂದಿನ ಜನ್ಮದಲ್ಲಿ ಮುಸ್ಲಿಮನಾಗಿ ಹುಟ್ಟುತ್ತೇನೆ ಎಂದಿದ್ರಲ್ಲ, ಅದು ಕೂಡ ಓಲೈಕೆಗಾಗಿ ಹೇಳಿದ್ದ? ನಮ್ಮ ಈ ಪ್ರಶ್ನೆಗಳಿಗೆ ಕುಮಾರಸ್ವಾಮಿಯವರು ಉತ್ತರ ಕೊಡಬೇಕು. ಇನ್ನು ಆರ್ ಅಶೋಕ್ ಹೇಳಿಕೆಗೆ ಬರೋಣ. ಮುಸ್ಲಿಮರ ಓಲೈಕೆ ಅಂತ ಅಪವಾದ ಹೊರಿಸೋಕೆ ಆರ್ ಅಶೋಕ್ಗೆ ಯಾವ ನೈತಿಕತೆ ಇದೆ ರೀ? ಈ ಅಶೋಕ್ ಮತ್ತು ಇವರ ಪಕ್ಷದ ಪ್ರತಿಯೊಬ್ಬ ನಾಯಕರ ಜನ್ಮವೇ ಒಂದು ಧರ್ಮದ ಓಲೈಕೆಗಾಗಿ ಬಳಕೆ ಆಗ್ತಾ ಇದೆ. ಅದಕ್ಕಾಗಿ ಮಾಡಬಾರದನ್ನೆಲ್ಲ ಮಾಡಿದವರು ಇವರು. ಇವರ ಪಕ್ಷದವರು ಓಲೈಕೆಯ ರಾಜಕಾರಣಕ್ಕಾಗಿ ಮಸೀದಿಯನ್ನ ಒಡೆದಿದ್ದಾರೆ, ನರಮೇಧಗಳನ್ನ ನಡೆಸಿದ್ದಾರೆ, ಕೊಲೆ ಪಾತಕಗಳನ್ನ ಮಾಡಿದ್ದಾರೆ, ಕರಾಳ ಕಾನೂನುಗಳನ್ನ ಮಾಡಿದ್ದಾರೆ. ಅಂತಹ ಪಕ್ಷದ ನಾಯಕನಾಗಿರುವ ಆರ್ ಅಶೋಕ್ಗೂ ಕೂಡ ಅದೇ ಚಾಳಿ ಇದೆ. ಇಂತಹವರು ಯಾವ ಮುಖ ಇಟ್ಕೊಂಡು ಮುಸ್ಲಿಂ ಓಲೈಕೆ ಅಂತ ಮಾತಾಡ್ತಾರೆ? ನೀವು ಮೊದಲು ನಿಮ್ಮ ಮುಖವನ್ನ ಕನ್ನಡಿಯಲ್ಲಿ ನೋಡ್ಕೊಳ್ಳಿ. ಮಿಸ್ಟರ್ ಅಶೋಕ್ ಅವರೇ, ಓಲೈಕೆ ಅಂದ್ರೆ ಏನ್ ಗೊತ್ತಾ? ರಾಜಕಾರಣದಲ್ಲಿ ನೀವು ಧರ್ಮ ತರ್ತೀರಲ್ವಾ, ಅದುವೇ ಓಲೈಕೆ. ಅಧಿಕಾರದಲ್ಲಿದ್ದುಕೊಂಡು ಮುಸ್ಲಿಮರಿಗೆ ತಾರತಮ್ಯ ಮಾಡ್ತೀರಲ್ಲ, ಅದು ನಿಮ್ಮ ಹಿಂದೂ ಓಲೈಕೆ. ನೀವು ಎಂತಹವರು ಅಂದ್ರೆ ಹಿಂದೂಗಳ ಓಲೈಕೆಗಾಗಿ ಕೊಲೆ ಪಾತಕ ಪ್ರಕರಣದಲ್ಲೂ ತಾರತಮ್ಯ ಮಾಡಿದ್ದೀರಿ. ನೀವು ಅಧಿಕಾರದಲ್ಲಿದ್ದಾಗ ದಕ್ಷಿಣ ಕನ್ನಡದಲ್ಲಿ ನಡೀತಲ್ವಾ ಕೊಲೆಗಳು, ಮಸೂದ್, ಫಾಜಿಲ್ ಮತ್ತು ಪ್ರವೀಣ್ ಕೊಲೆಯಾದಾಗ ನಿಮ್ಮ ಸಿಎಂ ಸೇರಿದಂತೆ ಇಡೀ ಸರ್ಕಾರ ಕೇವಲ ಪ್ರವೀಣ್ ನೆಟ್ಟಾರು ಮನೆಗೆ ಹೋಗಿ ಪರಿಹಾರ ಕೊಟ್ಟು ಅಲ್ಲೇ ಪಕ್ಕದಲ್ಲಿದ್ದ ಮಸೂದನ ಮನೆಗೆ ಭೇಟಿಯೂ ಕೊಡದೆ ಪರಿಹಾರವೂ ಕೊಡದೆ ಮುಖ ತಿರುಗಿಸಿ ಹೋದ್ರಲ್ಲ, ಅದಕ್ಕೆ ಓಲೈಕೆ ರಾಜಕಾರಣ ಅನ್ನೋದು.
ತಲಾಕ್, ಹಿಜಾಬ್, ಆಜಾನ್ ಅಂತ ನೀವು ಸರ್ಕಾರ ನಡೆಸಿದ್ರಲ್ವಾ, ಅದು ನೀವು ಮಾಡಿರುವ ಹಿಂದೂಗಳ ಓಲೈಕೆ. ಶಿವಮೊಗ್ಗದಲ್ಲಿ ಮುಸ್ಲಿಮರ ಮನೆಗಳು, ವಾಹನಗಳನ್ನ ನಿಮ್ಮ ಸಂಘ ಪರಿವಾರ ಸುಟ್ಟು ಹಾಕಿದಾಗ ಯಾವ ಕುರುಹು ಸಿಗದಂತೆ ಕೆಲವೇ ಗಂಟೆಗಳಲ್ಲಿ ಕ್ಲೀನ್ ಮಾಡಿ ದುಷ್ಕೃತ್ಯ ಮಾಡಿದವರನ್ನ ರಕ್ಷಣೆ ಮಾಡಿದ್ರಲ್ಲ, ಅದಕ್ಕೆ ಓಲೈಕೆ ರಾಜಕಾರಣ ಅನ್ನೋದು. ಸಂಘ ಪರಿವಾರದ ಸಮಾಜಘಾತುಕರ ಕೇಸ್ಗಳನ್ನ ವಾಪಸ್ ತಗೊಂಡ್ರಲ್ಲ, ಅದು ನಿಜವಾದ ಓಲೈಕೆ. ನೀವು ಮಾಡೋದು ಹಿಂದೂಗಳ ಓಲೈಕೆ. ಅದಕ್ಕಾಗಿ ಮುಸ್ಲಿಮರನ್ನ ದ್ವೇಷ ಮಾಡ್ತೀರಿ. ನೀವು ಯಾವ ಮುಖ ಇಟ್ಕೊಂಡು ಮುಸ್ಲಿಮರ ಓಲೈಕೆ ಅಂತ ಆರೋಪ ಮಾಡ್ತೀರಿ ಹೇಳಿ? ಈ ಅಶೋಕ್ ಬಾಯ್ ಬಿಟ್ರೆ ಮುಸ್ಲಿಂ ಮತಾಂಧರು ಅಂತ ಹೇಳ್ತಾರೆ. ಆದ್ರೆ ಇವರ ಪಕ್ಷದವರು ಏನೇ ದೊಂಬಿ ಗಲಾಟೆ ಮಾಡಿದ್ರು, ಕೊಲೆಗಳನ್ನ ಮಾಡಿದ್ರು, ಅವರು ಮತಾಂಧರಾಗಲ್ಲ. ಅವರು ಈ ಅಶೋಕ್ಗೆ ದೇಶ ಪ್ರೇಮಿಗಳು. ಅಂತಹ ಅಶೋಕ್ಗೆ ಮತಾಂಧತೆಯ ಬಗ್ಗೆ ಮಾತನಾಡಲು ಯಾವ ನೈತಿಕತೆಯೂ ಇಲ್ಲ. ಇವರೇ ದೊಡ್ಡ ಮತಾಂಧರು. ಹೀಗಿರುವಾಗ ಬೇರೆಯವರನ್ನ ಇವರು ಮತಾಂಧರು ಅಂತ ಹೇಳೋದ್ರಲ್ಲಿ ಅರ್ಥವೇ ಇಲ್ಲ. ಮೊದಲು ನಿಮ್ಮ ಮತಾಂಧತೆಯನ್ನ ಕಳಚಿಟ್ಟು ಬನ್ನಿ, ಆಮೇಲೆ ಬೇರೆಯವರ ಮತಾಂಧತೆ ಬಗ್ಗೆ ಮಾತನಾಡಿ ಅಶೋಕ್ ಅವರೇ. ಇನ್ನು ದುಷ್ಕೃತ್ಯದಲ್ಲಿ ಭಾಗಿಯಾದವರ ಮನೆಗೆ ಬುಲ್ಡೋಸರ್ ನುಗ್ಗಿಸಬೇಕು ಅಂತಾನೂ ಈ ಆರ್ ಅಶೋಕ್ ಬೇಡಿಕೆ ಇಟ್ಟಿದ್ದಾರೆ. ಅವರು ಮುಸ್ಲಿಮರನ್ನೇ ಗುರಿಯಾಗಿಸಿಯೇ ಈ ಮನವಿಯನ್ನ ಮಾಡಿರೋದು. ಆದ್ರೆ ಅವರ ಬೇಡಿಕೆಯನ್ನ ಈ ಸಿದ್ದರಾಮಯ್ಯ ಸರ್ಕಾರ ಏನಾದರೂ ಪುರಸ್ಕಾರ ಮಾಡಿ ಅದನ್ನ ಜಾರಿಗೆ ತಂದ್ರೆ ಈ ಆರ್ ಅಶೋಕ್ ಅವರ ಪಕ್ಷದವರಿಗೆ, ಅವರ ಸಂಘ ಪರಿವಾರದವರಿಗೆ ಇರೋಕೆ ಮನೆಯೇ ಇರಲ್ಲ ರೀ. ಅರ್ಧಕ್ಕರ್ಧ ಸಂಘ ಪರಿವಾರದವರ ಮನೆಗಳಿಗೆ ಬುಲ್ಡೋಸರ್ ನುಗ್ಗಿಸಬೇಕಾಗ್ಬೋದು. ಅಷ್ಟೊಂದು ದುಷ್ಕೃತ್ಯದಲ್ಲಿ ಸಂಘ ಪರಿವಾರದವರು ಭಾಗಿಯಾಗಿದ್ದಾರೆ. ನಾಗಮಂಗಲದಲ್ಲಿ ಏನು ನಡೆದಿದೆಯೋ ಅದು ಕೂಡ ಸಂಘ ಪರಿವಾರದ ಕುತಂತ್ರದಿಂದಲೇ ನಡೆದಿದೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಮುಸ್ಲಿಮರ ಮಸೀದಿ ಮುಂದೆ ಹೋಗಿ ಡಿಜೆ ಹಾಕಿ ಕುಣಿದ್ರೆ, ಪ್ರಚೋದನಕಾರಿಯಾಗಿ ಘೋಷಣೆಗಳನ್ನ ಕೂಗಿದರೆ ಮುಸ್ಲಿಮರು ಕೂಡ ಪ್ರಚೋದನೆ ಆಗ್ತಾರೆ. ಅದರಿಂದ ದೊಡ್ಡ ಗಲಾಟೆಯೂ ಆಗತ್ತೆ. ಅದಾದ್ರೆ ನಮ್ಗೆ ರಾಜಕೀಯ ಲಾಭ ಪಡೆಯಬಹುದು ಎಂಬ ಷಡ್ಯಂತ್ರ ಮಾಡಿ ಅವರೇ ನಾಗಮಂಗಲದ ಗಲಭೆಗೆ ಸಂಚು ಮಾಡಲಾಗಿದೆ ಎಂಬ ಆರೋಪವೂ ಕೂಡ ಇದೆ. ಇನ್ನೊಂದೆಡೆ ಈ ಕೋಮುದ್ವೇಷಿ ರಾಜಕಾರಣಿಗಳು ಮತ್ತು ಅವರ ಮೀಡಿಯಾಗಳು ಮುಸ್ಲಿಮರನ್ನೇ ಆರೋಪಿ ಸ್ಥಾನದಲ್ಲಿ ನಿಲ್ಲಿಸಿದ್ದಾರೆ. ಹೀಗಾಗಿ ನಾಗಮಂಗಲದ ಗಲಭೆ ಹಿಂದಿನ ಸಂಚುಗಳೆಲ್ಲ ಸರ್ಕಾರ ಬಯಲಿಗೆ ತರಬೇಕು. ಹಾಗಾಗಿ ನಾಗಮಂಗಲದ ಗಲಭೆ ಬಗ್ಗೆ ಉನ್ನತ ಮಟ್ಟದ ತನಿಖೆ ನಡೀಬೇಕಾಗಿದೆ. ಈ ಪೂರ್ವಾಗ್ರಹ ಪೀಡಿತ ಪೊಲೀಸರು ಮತ್ತು ಅಧಿಕಾರಿಗಳು ತನಿಖೆ ಮಾಡೋದಕ್ಕಿಂತ, ರಾಜಕಾರಣಿಗಳ ಒತ್ತಡಕ್ಕೆ ಮಣಿದು ತನಿಖೆಯನ್ನ ಮಾಡೋದಕ್ಕಿಂತ ನ್ಯಾಯಾಂಗ ತನಿಖೆ ನಡೆದರೆ ಉತ್ತಮ. ಅಲ್ಲಿ ಯಾರೇ ತಪ್ಪು ಮಾಡಿರಲಿ ಅವರನ್ನ ಕಾನೂನಿನಡಿ ಶಿಕ್ಷೆ ನೀಡಬೇಕು. ಅಮಾಯಕನಿಗೆ ಸಂಕಷ್ಟ ತಂದಿಟ್ಟವರಿಗೆ ಶಿಕ್ಷೆ ನೀಡಲೇಬೇಕು. ಅದು ಬಿಟ್ಟು ಈ ವಿಚಾರದಲ್ಲಿ ಹಿಂದೂ ಮುಸ್ಲಿಂ ಮಾಡಿದರೆ ಅದರಲ್ಲಿ ಈ ರಾಜಕಾರಣಿಗಳಿಗೆ ಮಾತ್ರ ಲಾಭ ಆಗ್ಬೋದು. ಆದರೆ ಅಲ್ಲಿನ ಜನಸಾಮಾನ್ಯರು ತೊಂದರೆ ಅನುಭವಿಸ್ತಾ ಇದ್ದಾರೆ. ಹೀಗಾಗಿ ನಾಗಮಂಗಲ ಗಲಭೆ ಹಿಂದಿನ ಎಲ್ಲ ಸತ್ಯಗಳು ಹೊರಗೆ ಬರಬೇಕು. ತಪ್ಪಿತಸ್ಥರನ್ನ ಕಠಿಣ ಶಿಕ್ಷೆಗೆ ಒಳಪಡಿಸಬೇಕು. ಇನ್ನು ಕೊನೆಯದಾಗಿ ಆರ್ ಅಶೋಕ್ ಅವರ ಒಂದು ಮಾತಿಗೆ ಉತ್ತರ ಕೊಡಬೇಕಾಗಿದೆ. ಕರ್ನಾಟಕ ಏನು ತಾಲಿಬಾನ, ಇಸ್ಲಾಮಿಕ್ ರಿಪಬ್ಲಿಕಾ ಅಂತ ಅವರು ಕೇಳಿದ್ದಾರೆ.
ಖಂಡಿತ ಅಲ್ಲ, ಅದಾಗಲು ಸಾಧ್ಯವೇ ಇಲ್ಲ. ಅದೇ ರೀತಿ ಕರ್ನಾಟಕ ಸಂಘಿ ರಿಪಬ್ಲಿಕ್ಕೂ ಅಲ್ಲ ಮಿಸ್ಟರ್ ಅಶೋಕ್ ಅವರೇ. ಇದು ಇಸ್ಲಾಮಿಕ್ ರಿಪಬ್ಲಿಕ್ಕೂ ಅಲ್ಲ, ಸಂಘಿ ರಿಪಬ್ಲಿಕ್ಕೂ ಅಲ್ಲ, ನಿಮ್ಮ BJP ರಿಪಬ್ಲಿಕ್ಕೂ ಅಲ್ಲ, ಇದು ಹಿಂದೂ ರಿಪಬ್ಲಿಕ್ಕೂ ಅಲ್ಲ. ಕರ್ನಾಟಕ ಯಾವತ್ತಿದ್ರೂ ಕರ್ನಾಟಕನೇ. ಇದು ಬಸವಣ್ಣರ ಕಲ್ಯಾಣ ಕರ್ನಾಟಕ, ಕುವೆಂಪು ಅವರ ಸರ್ವ ಜನಾಂಗದ ಶಾಂತಿಯ ತೋಟವಾಗಿರುವ ಕರ್ನಾಟಕ, ಶರೀಫ್ ಅಜ್ಜರ ಭಾವೈಕ್ಯತೆ ಭಾತೃತ್ವದ ಕರ್ನಾಟಕ. ಇಷ್ಟು ಗೊತ್ತಿದ್ರೆ ಸಾಕಿತ್ತು. ಅವರು ಮಸೀದಿ ಮುಂದೆ ಹೋಗಿ ಡಿಜೆ ಹಾಕಿ ಕುಣಿದು ಪ್ರಚೋದನೆಕಾರಿ ಘೋಷಣೆ ಕೂಗ್ತಾ ಇರಲಿಲ್ಲ. ಕಲ್ಲು ಎಸೆದವರು ಕಲ್ಲನ್ನು ಎಸೀತಿರ್ಲಿಲ್ಲ, ಗಲಾಟೆ ಮಾಡಿದವರು ಗಲಾಟೆಯೂ ಮಾಡ್ತಾ ಇರಲಿಲ್ಲ, ಬೆಂಕಿ ಹಚ್ಚಿದವರು ಬೆಂಕಿಯೂ ಹಚ್ತಾ ಇರಲಿಲ್ಲ.